Hi hello friends, welcome back to my channel. Friends, video ಏನು PSTR ಮತ್ತು TET ಸಂಬಂಧಪಟ್ಟಂತೆ ಪೇಪರ್ 1ಗೆ ಸಂಬಂಧಪಟ್ಟಂತೆ ಅಂತ ಹೇಳ್ಬೋದಾಗಿರುತ್ತೆ, ಅಥವಾ ಪೇಪರ್ 2ಗೂ ಸಹ ಯೂಸ್ ಆಗ್ತಕ್ಕಂಥ ಒಂದು ಕಂಟೆಂಟ್ ಅಂತಲೇ ಹೇಳ್ಬಹುದಾಗಿರುತ್ತೆ. ಸೊ ಇದು ಸೈನ್ಸ್ಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಸಹ ಟಾಪಿಕ್ ವೈಸಾಗಿ ನಾವು ನೋಡ್ತಾ ಹೋಗೋಣ. ಬಯಾಲಜಿಗೆ ಸಂಬಂಧಪಟ್ಟಂಥ ಒಂದು ಟಾಪಿಕ್ಕು. ಸೊ ಫಸ್ಟ್ ಕ್ಲಾಸ್ ಅಂತಲೇ ಹೇಳ್ಬೋದಾಗಿರುತ್ತೆ. ಸಿಲೆಬಸ್ ಪ್ರಕಾರ ನೋಡ್ತಾ ಹೋಗೋಣ. ಸೊ ಫಸ್ಟ್ಗೆ ನೋಡ್ತಾ ಹೋದರೆ ಇಲ್ಲಿ ಜೀವಿ ಸಾಮ್ರಾಜ್ಯಗಳನ್ನು ನೋಡ್ತಾ ಹೋಗ್ಬೋದು. ಸಾಮ್ರಾಜ್ಯದಲ್ಲಿ ಒಟ್ಟು ಬರ್ತಕ್ಕಂಥದ್ದು ನಮಗೆ 5 ಸಾಮ್ರಾಜ್ಯಗಳು ಬರುತ್ತೆ. It means 5 ವರ್ಗಗಳಾಗಿ ವಿಂಗಡಣೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಅಲ್ಲಿ ಮೊನೇರಾ, ಪ್ರೋಟಿಸ್ಟಾ, ಮೈಕೋಟಾ, ಸಸ್ಯ ಸಾಮ್ರಾಜ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯ ಅಂತ ಒಟ್ಟು 5 ಸಾಮ್ರಾಜ್ಯಗಳನ್ನು ವರ್ಗೀಕರಣವನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಇದರಲ್ಲಿ ಬರ್ತಕ್ಕಂಥ ಮೊನೇರಾದಲ್ಲಿ ಬ್ಯಾಕ್ಟೀರಿಯಾ, ನೀಲಿ ಹಸಿರು ಶೈವಲವನ್ನು ನೋಡ್ತೀವಿ. ಪ್ರೋಟಿಸ್ಟಾದಲ್ಲಿ ಏಕಕೋಶ ಜೀವಿ ಮತ್ತು ಆದಿಜೀವಿಗಳನ್ನು ನೋಡ್ತೀವಿ. ಮೈಕೋಟಾದಲ್ಲಿ ಬಂದು ಶಿಲೀಂಧ್ರಗಳನ್ನು ನೋಡ್ತಾ ಹೋಗ್ತೀವಿ. ಆ್ಯಂಡ್ ಅದರ ಜೊತೆಗೆ ಸಸ್ಯ ಸಾಮ್ರಾಜ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯ ಮೇಯ್ನಾಗಿ ಬರ್ತಕ್ಕಂಥ ಟಾಪಿಕ್ಗಳಾಗಿರುತ್ತೆ. ಸಸ್ಯ ಸಾಮ್ರಾಜ್ಯದಲ್ಲಿ ಯಾವ್ಯಾವುದೆಲ್ಲ ಬರುತ್ತೆ ಅಂತ ನೋಡ್ತಾ ಹೋದರೆ ಅಂಗಾಂಶ ರಹಿತ ಸಸ್ಯಗಳಾಗಿರ್ಬೋದು, ಬಹುಕೋಶ ಶೈವಲಗಳಾಗಿರ್ಬೋದು, ಕೆಂಪು ಶೈವಲ, ಕಂದು ಶೈವಲ, ಹಸಿರು ಶೈವಲ ಆಗಿರ್ಬೋದು, ಮತ್ತು ಆವಾಸ ಸಸ್ಯಗಳು ಮೇಯ್ನಾಗಿ ಬರ್ತಕ್ಕಂಥದ್ದು, ವಾಹಕ ಅಂಗಾಂಶ ಸಹಿತ ಸಸ್ಯಗಳು, ಅದಾದ ನಂತರ ಜರಿ ಸಸ್ಯಗಳು, ಅನಾವೃತ ಬೀಜ ಸಸ್ಯ, ಆವೃತ ಬೀಜ ಸಸ್ಯಗಳನ್ನು ನೋಡ್ತಾ ಹೋಗ್ಬೋದಾಗಿರುತ್ತೆ. ಸೊ ಇಲ್ಲಿ ವಾಹಕ ಅಂಗಾಂಶ ರಹಿತ ಸಸ್ಯಗಳು ಅಂತ ಹೇಳಿದಾಗ ನಮಗೆ ಬಹುಕೋಶ ಶೈವಲ ಮತ್ತು ಆವಾಸ ಸಸ್ಯಗಳನ್ನ ನೋಡ್ತಾ ಹೋಗ್ತೀವಿ. ವಾಹಕ ಅಂಗಾಂಶ ಸಹಿತ ಸಸ್ಯಗಳು ಅಂತ ಹೇಳಿದಾಗ ಜರಿ ಸಸ್ಯಗಳು, ಅನಾವೃತ ಬೀಜ ಸಸ್ಯಗಳು, ಆವೃತ ಬೀಜ ಸಸ್ಯಗಳನ್ನ ನೋಡ್ತಾ ಹೋಗ್ತೀವಿ. ಅದರ ಜೊತೆಗೆ ಲಾಸ್ಟ್ ಒಂದು ಬರ್ತಕ್ಕಂಥದ್ದು ಪ್ರಾಣಿ ಸಾಮ್ರಾಜ್ಯ. ಪ್ರಾಣಿ ಸಾಮ್ರಾಜ್ಯದ ನಾವು ಬಹುಕೋಶ ಜೀವಿಗಳಲ್ಲಿ ನೋಡ್ತಾ ಹೋಗ್ತೀವಿ. ಸ್ಪಂಜು ಪ್ರಾಣಿ, ಕುಟುಕು ಕಣವಂತಗಳು, ಚಪ್ಪಟೆ ಹುಳುಗಳು, ದುಂಡು ಹುಳುಗಳು, ವಲಯವಂತಗಳು, ಸಂಧಿಪದಿ, ಮೃದ್ವಂಗಿಗಳು ಮತ್ತು ಕಂಟಕ ಚರ್ಮ ಅಂತ ಒಟ್ಟು 8 ಬಹುಕೋಶ ಜೀವಿಗಳನ್ನು ವರ್ಗೀಕರಣವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಅದಾದ ನಂತರ ಬಂದು ಮೀನುಗಳು, ಉಭಯವಾಸಿಗಳು, ಸರೀಸೃಪ, ಪಕ್ಷಿ, ಸಸ್ತನಿಗಳು. ಇದನ್ನು ನಾವು ಕಾರ್ಡೆಟ್ಗಳಂತ ಹೇಳ್ತೀವಿ. ಸೊ ಕಾರ್ಡೆಟ್ ಅಂತ ಹೇಳಿದ್ರೆ ಕಶೇರುಕಗಳು, it means ಬೆನ್ನು ಮೂಳೆಯನ್ನು ಹೊಂದಿರತಕ್ಕಂಥ ಪ್ರಾಣಿಗಳನ್ನು ನಾವು ಕಶೇರುಕ ಪ್ರಾಣಿಗಳು ಅಂತ ಹೇಳ್ತೀವಿ. ಸೊ ಇದೆಲ್ಲ ಆಮೇಲೆ ನೆಕ್ಸ್ಟ್ ಒಂದಿದ್ರೆ ನಾವು ನೋಡ್ತಾ ಹೋಗೋಣ. ಸೊ ಈಗ ಸಸ್ಯ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂಥ ಏನು ವಾಹಕ ಅಂಗಾಂಶ ರಹಿತ ಸಸ್ಯಗಳಲ್ಲಿ ಬರುತ್ತೋ ಶೈವಲಗಳು ಅಂತ ಹೇಳ್ತೀವಿ. ಶೈವಲಗಳು ಬರ್ತಕ್ಕಂಥದ್ದು ಸಸ್ಯ ಸಾಮ್ರಾಜ್ಯದಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ವಿಡಿಯೋವನ್ನು ನೋಡ್ತಾ ಹೋಗೋಣ. ಸೊ ಫ್ರೆಂಡ್ಸ್, ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಏನಂತ ಹೇಳಿದ್ರೆ, ಜೀವಿಗಳಲ್ಲಿ ಪ್ರಮುಖವಾಗಿ 5 ಸಾಮ್ರಾಜ್ಯವನ್ನು ನೋಡ್ತೀವಿ, ಹೌದಲ್ವಾ? ಅದ್ಯಾವುದಾದ್ರು ಮೊನೆರಾ, ಪ್ರೋಟಿಸ್ಟಾ, ಮೈಕೋಟಾ ಮತ್ತು ಸಸ್ಯ ಸಾಮ್ರಾಜ್ಯ, ಪ್ರಾಣಿ ಸಾಮ್ರಾಜ್ಯ. ಆದರೆ ಈ ಮೊನೆರಾ, ಪ್ರೋಟಿಸ್ಟಾ, ಮೈಕೋಟವನ್ನು ಸಸ್ಯ ಸಾಮ್ರಾಜ್ಯಕ್ಕೆ ಅಥವಾ ಪ್ರಾಣಿ ಸಾಮ್ರಾಜ್ಯಕ್ಕೆ ಯಾಕೆ ಸೇರಿಸೋದಿಲ್ಲ ಅಂತ ಹೇಳಿದರೆ, ಇದರ ಒಂದು ಅತ್ಯಂತ ಸರಳ ಜೀವಿಗಳಾಗಿದ್ದು ಇವುಗಳ ದೇಹ ರಚನೆ ತುಂಬ ಸರಳವಾಗಿರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ಒಂದು ವ್ಯೂಹಗಳು ಕಂಡು ಬರೋದಿಲ್ಲ. ಹಾಗಾಗಿ ಏನು ಮಾಡ್ತಾರೆ, ಮೊನೆರಾ, ಪ್ರೋಟಿಸ್ಟಾ, ಮೈಕೋಟನು ಸಹ 3 ಗುಂಪುಗಳಾಗಿ, 3 ವರ್ಗಗಳಾಗಿ ವಿಂಗಡಣೆಯನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ಇದರ ಜೊತೆಗೆ ನಾವು ಸಸ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯನ ನೋಡ್ತಾ ಹೋಗ್ತೀವಿ ಪ್ರತ್ಯೇಕವಾಗಿ. ಆ್ಯಂಡ್ ಇಲ್ಲಿ ಇನ್ನೂ ಒಂದು ಪಾಯಿಂಟ್ನ ನೀವು ಅಬ್ಸರ್ವ್ ಮಾಡಿ. ಈಗ ನಾವು ನೋಡ್ತಕ್ಕಂಥದ್ದು ಏನಂತ ಹೇಳಿದ್ರೆ ಶೈವಲಗಳಿಗೆ ಸಂಬಂಧಪಟ್ಟಂಥ ಒಂದು ಇನ್ಫಾರ್ಮೇಷನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ಶೈವಲಗಳು ಏನಿದೆಯೋ ಇದು ಕಂಡು ಬರ್ತಕ್ಕಂಥದ್ದು ಸಸ್ಯ ಸಾಮ್ರಾಜ್ಯದ, ಹೌದಲ್ವಾ? ಆದರೆ ಸಸ್ಯ ಸಾಮ್ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥ ಶೈವಲಗಳೇನಿದೆಯೋ ಇದು ವಾಹಕ ಅಂಗಾಂಶ ರಹಿತ ಸಸ್ಯಗಳು ಅಂತ ನಾವು ನೋಡಿದ್ವಿ. ಆದರೆ ಏನಂತ ಹೇಳಿದ್ರೆ ನೀಲಿ ಹಸಿರು ಶೈವಲ ಅಂತಕ್ಕಂಥದ್ದು ಏನಿದೆಯೋ ಇದು ಸಸ್ಯ ಸಾಮ್ರಾಜ್ಯಕ್ಕೆ ಸೇರ್ತಕ್ಕಂಥದ್ದು ಅಲ್ಲ, ಅದು ಬಂದು ಮೊನೆರಾ ಗುಂಪಿಗೆ ಅಥವಾ ಮೊನೆರಾ ವರ್ಗೀಕರಣಕ್ಕೆ ಸೇರ್ತಕ್ಕಂಥದ್ದು ನೀಲಿ ಹಸಿರು ಶೈವಲ ಆಗಿರ್ತಕ್ಕಂಥದ್ದು. ಸೊ ಇದನ್ನು ನೀವು ನೋಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನು ಉಳಿದಿರ್ತಕ್ಕಂಥದ್ದು ಕೆಂಪು ಶೈವಲ, ಕಂದು, ಹಸಿರು ಶೈವಲ ಅಂತ ಮೂರು ಶೈವಲಗಳು ಬಂದು ಈ ಒಂದು ಸಸ್ಯ ಸಾಮ್ರಾಜ್ಯಕ್ಕೆ ಸೇರ್ಕೊಳ್ತಕ್ಕಂಥದ್ದು. ಆ್ಯಂಡ್ ಅದರ ಜೊತೆಗೆ ಅದು ಬಹುಕೋಶ ಶೈವಲನೂ ಸಹ ಆಗಿರ್ತಕ್ಕಂಥದ್ದು. ಸೊ ನಾವು ನೆಕ್ಸ್ಟ್ ಮುಂದೆ ನೋಡ್ತಾ ಹೋಗೋಣ. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ಇಷ್ಟು ಬಂದು ಒಂದು ವರ್ಗೀಕರಣ ಆಯಿತು. ಇನ್ನು ನೆಕ್ಸ್ಟ್ ಸಸ್ಯ ಸಾಮ್ರಾಜ್ಯದ ನಾವು ಯಾವುದನ್ನು ಶೈವಲಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಶೈವಲಗಳು ಅಂತ ಹೇಳಿದಾಗ ಅದನ್ನು ನಾವು ಆಲ್ಗೆಗಳು ಅಂತ ಹೇಳ್ತೀವಿ. ಆಲ್ಗೆಗಳು, ಶೈವಲಗಳು ಅಥವಾ ಪಾಚಿಗಳು. ಸೊ ಈ ರೀತಿ ಮೂರು ರೀತಿಯಲ್ಲೂ ನಾವು ವರ್ಗೀಕರಣವನ್ನು ಹೇಳ್ತಕ್ಕಂಥದ್ದು ಆಗಿರುತ್ತೆ. ಶೈವಲಕ್ಕೆ ಇರ್ತಕ್ಕಂಥ ಈ ಥರ ಹೆಸರುಗಳು ಅಂತ ಹೇಳಿದ್ರೆ ಆಲ್ಗೆಗಳು, ಶೈವಲಗಳು, ಪಾಚಿಗಳು. ಓಕೆ, ಆ್ಯಂಡ್ ಇಲ್ಲಿ ನಾವು ಶೈವಲಗಳಲ್ಲಿ ಮೇಯ್ನಾಗಿ ನೋಡ್ತಕ್ಕಂಥದ್ದು ಯಾವುದಾದ್ರು ಅಂತ ಹೇಳಿದ್ರೆ ನೀಲಿ, ಹಸಿರು, ಕೆಂಪು, ಕಂದು, ಸುವರ್ಣ. ಒಟ್ಟು ನೀಲಿ, ಹಸಿರು, ಕೆಂಪು, ಕಂದು, ಸುವರ್ಣ ಕಂದು ಅಂತಲೂ ಸಹ ಹೇಳ್ತಾರೆ ಮತ್ತೊಂದು ಶೈವಲವನ್ನು. ಒಟ್ಟು 5 ರೀತಿಯ 5 ಬಣ್ಣದ ಶೈವಲಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಕ್ಲಾಮಿಡೋಮಾನಸ್, ವಾಲ್ವಾಕ್ಸೋ, ಕೆಲ್ಫ್, ಸ್ಪೈರೋಗೈರಾ. ಸೊ ಈ ಥರ ತುಂಬ ಒಂದು ಶೈವಲಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಆ್ಯಂಡ್ ಇಲ್ಲಿ ಸಸ್ಯಗಳಲ್ಲೇ ಅತ್ಯಂತ ಕೆಳಮಟ್ಟದ ಸಸ್ಯ ಅಂದರೆ ಅದು ಆಲ್ಗೆಗಳು. ಸೊ ಏನು ಸಸ್ಯಗಳು ಅಂತ ನೋಡಿದ್ವಿ ನಾವು ಇಲ್ಲಿ, ಶೈವಲ ಆಗಿರ್ಬೋದು ಅಥವಾ ವಾಹಕ ರಹಿತ, ವಾಹಕ ಸಹಿತ ಸಸ್ಯಗಳು ಅಂತ ಏನು ನೋಡ್ತೀವಿ. ಸೊ ಅದೆಲ್ಲ ಅತಿ ಕೆಳಮಟ್ಟದ ಸಸ್ಯ ಅಂತ ಹೇಳಿದ್ರೆ ಅದು ಆಲ್ಗೆಗಳಾಗಿರುತ್ತೆ ಅಥವಾ ಶೈವಲಗಳು ಅಂತ ಹೇಳ್ಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಶೈವಲಗಳಲ್ಲಿ ನಾವು ನೋಡಿದಾಗೆ ಒಟ್ಟು 5 ರೀತಿಯ ಶೈವಲಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಆದರೆ ಶೈವಲಗಳಲ್ಲಿ ಇರ್ತಕ್ಕಂಥ ಒಂದು ಕೋಶ ಭಿತ್ತಿಯು ಯಾವುದರಿಂದ ಮಾಡಲ್ಪಟ್ಟಿರುತ್ತೆ ಅಂತ ಹೇಳಿದ್ರೆ ಸೆಲ್ಯುಲೋಸ್ ಮತ್ತು ಪೆಕ್ಟಿನ್ ವಸ್ತುಗಳಿಂದ ಮಾಡಲ್ಪಟ್ಟಿರುತ್ತದೆ. ಸೊ ಈ ಸೆಲ್ಯುಲೋಸ್ ಮತ್ತು ಪೆಕ್ಟಿನ್ ವಸ್ತು ಅಂತನಾರು ಹೇಳ್ಬಹುದು ಅಥವಾ ದ್ರವ್ಯ ಅಂತನಾರು ಕೇಳಬಹುದು ಎಕ್ಸಾಮಲ್ಲಿ. ಹಾಗಾಗಿ ಶೈವಲಗಳ ಕೋಶ ಭಿತ್ತಿಯು ಯಾವುದರಿಂದ ಮಾಡಲ್ಪಟ್ಟಿದೆ ಅಂತ ನೋಡಿದ್ರೆ ಸೆಲ್ಯುಲೋಸ್ ಮತ್ತು ಪೆಕ್ಟಿನ್ಗಳಿಂದ ಆಗಿರ್ತಕ್ಕಂಥದ್ದು. ಓಕೆ ಫ್ರೆಂಡ್ಸ್, ಆ್ಯಂಡ್ ನೀಲಿ ಹಸಿರು ಶೈವಲಗಳು ಏಕಕೋಶಗಳದ್ದು, ಇದು ಮೊನೆರಾ ಗುಂಪಿಗೆ ಸೇರುತ್ತದೆ. Very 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 important. ಉಳಿದಿರ್ತಕ್ಕಂಥ ಎಲ್ಲ ಶೈವಲಗಳು ಬಹುಕೋಶೀಯ ಶೈವಲಗಳಾಗಿದ್ದು ಸಸ್ಯ ಸಾಮ್ರಾಜ್ಯಕ್ಕೆ ಸೇರಿಕೊಂಡ್ರೆ ನೀಲಿ ಹಸಿರು ಶೈವಲ ಮಾತ್ರ ಏಕಕೋಶೀಯವಾಗಿದ್ದು ಮೊನೆರಾ ಗುಂಪಿಗೆ ಸೇರಿಕೊಳ್ಳುತ್ತದೆ. ತುಂಬ ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟು ಡಯಾಟಮ್ಗಳು ಅಂತ ಬರುತ್ತೆ, ಅದು ಸಹ ಏಕಕೋಶ ಶೈವಲಗಳಿಗೆ ಸೇರ್ಕೊಳ್ತಕ್ಕಂಥದ್ದಾಗಿರುತ್ತೆ ಡಯಾಟಮ್ಗಳು. ಆ್ಯಂಡ್ ಉಳಿದಿರ್ತಕ್ಕಂಥ ಎಲ್ಲ ಏನಿದೆಯೋ ಕೆಂಪು ಶೈವಲ, ಕಂದು ಶೈವಲ ಮತ್ತು ಹಸಿರು ಶೈವಲ ಮೂರು ಏನಿದೆಯೋ ಇದು ಬಂದು ಬಹುಕೋಶ ಶೈವಲಗಳಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದರೆ ಇನ್ನು ಕೆಂಪು ಶೈವಲ. ಸೊ ಏನು ಬಹುಕೋಶ ಶೈವಲ ಅಂತ ನಾವು ನೋಡಿದ್ವೋ, ಕೆಂಪು ಶೈವಲದ ಬಗ್ಗೆ ನಾವು ನೋಡ್ತಾ ಹೋದರೆ ಈ ಒಂದು ಕೆಂಪು ಶೈವಲದಲ್ಲಿ ಕ್ಲೋರೋಫಿಲ್ ಎ ಮತ್ತು ಬಿ ಎಂಬ ವರ್ಣಕಗಳೊಂದಿಗೆ ಪೈಕೋ ಎರಿಥ್ರಿನ್ ಎಂಬ ಕೆಂಪು ವರ್ಣಕನೂ ಸಹ ಸೇರಿಕೊಂಡಿರುತ್ತೆ. Very very important. Chlorophyll A ಮತ್ತು ಬಿ ಎಂಬ ವರ್ಣಕಗಳೊಂದಿಗೆ ಪೈಕೋ ಎರಿಥ್ರಿನ್ ಎಂಬ ಕೆಂಪು ವರ್ಣಕನೂ ಸಹ ಅದರೊಳ ಜೊತೆ ಸೇರಿಕೊಂಡಿರುತ್ತೆ. ಆ್ಯಂಡ್ ಅದರ ಜೊತೆಗೆ ರೋಡೋಫಿಲ್ ಅಂತಕ್ಕಂಥ ಒಂದು ವರ್ಣಕನೂ ಸಹ ಇರ್ತಕ್ಕಂಥದ್ದು. ರೋಡೋಫಿಲ್ ಅಂತಕ್ಕಂಥದ್ದು ಕೆಂಪು ಶೈವಲದಲ್ಲಿ ಕಂಡು ಬರ್ತಕ್ಕಂಥ ಒಂದು ವರ್ಣಕ ಆಗಿರುತ್ತೆ. Very very important. Phycoerythrin plus rhodophyll ಎರಡೂ ಸಹ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ನೆಕ್ಸ್ಟ್ ಬಂದು ಕಂದು ಶೈವಲ. ಕಂದು ಶೈವಲಗಳಲ್ಲಿ ಏನಿರುತ್ತೆ? ಕ್ಲೋರೋಫಿಲ್ ಎ ಮತ್ತು ಸಿ. ಅರ್ಥ ಮಾಡ್ಕೊಳ್ಳಿ, ಕೆಂಪು ಶೈವಲದಲ್ಲಿ ಕ್ಲೋರೋಫಿಲ್ ಎ ಮತ್ತು ಬಿ ಇರುತ್ತೆ, ಆದರೆ ಕಂದು ಶೈವಲಗಳಲ್ಲಿ ಕ್ಲೋರೋಫಿಲ್ ಎ ಮತ್ತು ಸಿ ಎಂಬ ವರ್ಣಕಗಳ ಜೊತೆಗೆ ಕ್ಸಾಂಥೋಫಿಲ್ ಅಂತಕ್ಕಂಥ ಒಂದು ವರ್ಣಕ ಇರೋದ್ರಿಂದ ಅದೇನಾಗುತ್ತೆ, ಅದು ಕಂದು ಶೈವಲ ಅಥವಾ ಕಂದು ಬಣ್ಣವಾಗಿ ಕಂಡುಬರುತ್ತದೆ. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಏನಂತೇಳಿದ್ರೆ ಪೈಕೋಸಯನಿಸಿಸ್ ಎಂಬ ನೀಲಿ ವರ್ಣಕವು ಶೈವಲಗಳಲ್ಲಿ ಕಂಡುಬರುತ್ತದೆ. ಸೊ ಇದು ಬಂದು ನೀಲಿ ವರ್ಣಕಕ್ಕೆ ಕಾರಣ ಏನಂತೇಳಿದ್ರೆ ಪೈಕೋಸಯನಿಸಿಸ್ ಅಂತಕ್ಕಂಥ ಒಂದು ವರ್ಣಕ ನೀಲಿ ಬಣ್ಣಕ್ಕೆ ಕಾರಣ. ಸೊ ಇಲ್ಲಿ ಕೆಂಪು ನೋಡಿದ್ವಿ, ಕಂದು ನೋಡಿದ್ವಿ, ಆ್ಯಂಡ್ ನೆಕ್ಸ್ಟು ನೀಲಿ ನೋಡಿದ್ವಿ. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದರೆ ಕೆಂಪು ಶೈವಲಗಳು ಸಮುದ್ರದ ಮೇಲ್ಭಾಗದಲ್ಲಿ ಅನೇಕ ಕಿಲೋಮೀಟರ್ಗಳವರೆಗೆ ಬೆಳೆದಿರುವುದರಿಂದ ಸಮುದ್ರ ಕೆಂಪಾಗಿ ಕಾಣುತ್ತದೆ. ಆದುದರಿಂದ ಅದನ್ನು ಕೆಂಪು ಸಮುದ್ರ ಅಂತಲೂ ಸಹ ಕರೀತಾರೆ. ಸೊ ನೀವು ನೋಡಬಹುದು, ಇಲ್ಲಿ ಕೇಳಬಹುದು. ಆ್ಯಂಡ್ ಇನ್ನೂ ಒಂದು ಪಾಯಿಂಟ್ ಮುಂದೆ ಬರುತ್ತೆ, ಮುಂದೆ ಹೇಳ್ತೀನಿ. ಕೆಂಪು ಸಮುದ್ರನ ಕರಿತವೆ ಕೆಂಪು ಶೈವಲಗಳು ಕಂಡುಬರೋದ್ರಿಂದ. ಆ್ಯಂಡ್ ನೆಕ್ಸ್ಟ್ ಬಂದು ಸಮುದ್ರ ಶೈವಲಗಳು ಇತರ ಸತ್ತ ಪ್ರಾಣಿಗಳ ದೇಹದ ಜೊತೆ ಸೇರಿ ಕೊಳೆತು ಮೀಥೇನ್ ಅನಿಲವಾಗಿ ಪರಿವರ್ತನೆಗೊಳ್ಳುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳ್ತಾರೆ. ಸಮುದ್ರ ಶೈವಲಗಳು ಸತ್ತ ಪ್ರಾಣಿಗಳ ಜೊತೆ ಸೇರಿ ಯಾವ ಒಂದು ಅನಿಲವನ್ನು ಬಿಡುಗಡೆ ಮಾಡುತ್ತವೆ ಅಂತ ಕೇಳ್ತಾರೆ. ಮೀಥೇನ್ ಅನಿಲವಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಯಾವುದು? ಕೆಂಪು ಸಮುದ್ರ ಅಥವಾ ಕೆಂಪು ಶೈವಲಗಳು. ಓಕೆ, ಆ್ಯಂಡ್ ನೆಕ್ಸ್ಟು ಶೈವಲಗಳ ಜೀವಕೋಶದಲ್ಲಿ ಸಾಮಾನ್ಯವಾಗಿ ಒಂದೇ ಕೋಶ ಕೇಂದ್ರ ಇರ್ತಕ್ಕಂಥದ್ದು, ವೆರಿ ಇಂಪಾರ್ಟೆಂಟು. ಆ್ಯಂಡ್ ಅದರ ಜೊತೆಗೆ ಕಲ್ಫ್ ಎಂಬ ಶೈವಲವು ಸುಮಾರು 60 ಮೀಟರ್ ಉದ್ದ ಬೆಳೆಯುತ್ತದಂತೆ. ಅರ್ಥ ಮಾಡ್ಕೊಳ್ಳಿ, ಕಲ್ಫ್ ಅಂತಕ್ಕಂಥ ಒಂದು ಶೈವಲ ಏನಿದೆಯೋ ಇದು ಸುಮಾರು 60 ಮೀಟರ್ ಉದ್ದದಷ್ಟು ಬೆಳೀತಕ್ಕಂಥ ಒಂದು ಕೆಪಾಸಿಟಿ ಅದಕ್ಕೆ ಇದೆ. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಬಂದು ಏನು ಶೈವಲ ಇದೆಯೋ ಇದು ಲಿಂಗ ಮತ್ತು ನಿರ್ಲಿಂಗ ರೀತಿಯ ಸಂತಾನೋತ್ಪತ್ತಿಯನ್ನು ಮಾಡ್ತಕ್ಕಂಥದ್ದಾಗುತ್ತೆ. ಲಿಂಗ ನಿರ್ಲಿಂಗ ಎರಡೂ ರೀತಿಯಲ್ಲೂ ಸಹ ಸಂತಾನೋತ್ಪತ್ತಿ ನಡೆಯುತ್ತದೆ ಈ ಒಂದು ಶೈವಲದಲ್ಲಿ. ಅದರ ಜೊತೆಗೆ ಸಮುದ್ರದಲ್ಲಿ ಶೈವಲಗಳ ಪ್ರಮಾಣ ಹೆಚ್ಚಾದರೆ ಅವುಗಳಿಗೆ ಸಮುದ್ರ ಕಳೆ ಅಂತ ಕರೀತಾರೆ. ಸಮುದ್ರದಲ್ಲಿ ಶೈವಲಗಳ ಪ್ರಮಾಣ ಹೆಚ್ಚಾದರೆ ಅವುಗಳಿಗೆ ಸಮುದ್ರ ಕಳೆ ಅಂತ ಕರೀತಾರೆ. ಸಮುದ್ರದ ಮೇಲ್ಭಾಗದಲ್ಲಿ ವಿವಿಧ ಆಕಾರಗಳ ಶೈವಲಗಳು ತೇಲುತ್ತವೆ. ಅವುಗಳು ಡಯಾಟಮ್ಗಳಾಗಿದ್ದು ಅವುಗಳನ್ನು ಪ್ಲಾಂಕ್ಟನ್ಗಳಂತ ಕರೀತಾರಂತೆ. ಪ್ಲಾಂಕ್ಟನ್, ಸೊ ಕೇಳಬಹುದು, ಪ್ಲಾಂಕ್ಟನ್ ಅಂದರೆ ಏನು ಅಂತ ಕೇಳ್ಬೋದು, ಅಥವಾ ಡಯಾಟಮ್ಗಳ ಇವ ಒಂದು ಸಮುದ್ರದಲ್ಲಿ ಬೆಳೀತಕ್ಕಂಥ ಡಯಾಟಮ್ಗಳಿಗೆ ಏನೆಂದು ಕರೆಯುತ್ತಾರೆ ಅಂತ ಕೇಳಬಹುದಾಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು ಕೆಂಪು ಶೈವಲಗಳು ಹಾಗೂ ಕಂದು ಶೈವಲಗಳು ಸಾಗರಗಳಲ್ಲಿನ ಬಂಡಿ, ಹವಳ ಮತ್ತು ಇತರ ಸಸ್ಯಗಳಿಗೆ ಅಂಟಿಕೊಂಡು ಬೆಳೆಯುತ್ತವೆ. ಕೆಂಪು ಶೈವಲಗಳು ಎಲ್ಲಿ ಬೆಳೀತವೆ ಅಂತ ಹೇಳಿದ್ರೆ ಬಂಡೆ, ಹವಳ ಮತ್ತು ಇತರ ಸಸ್ಯಗಳಿಗೆ ಅಂಟಿಕೊಂಡು ಬೆಳೀತಕ್ಕಂಥದ್ದು ಕೆಂಪು ಶೈವಲಗಳಾಗಿರುತ್ತವೆ. ಆ್ಯಂಡ್ ಇನ್ನೂ ಒಂದು ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಕೆಂಪು ಶೈವಲಗಳು ಮೇಯ್ನಾಗಿ ಸಮುದ್ರದಲ್ಲಿ ಬೆಳೀತವೆ. ಹಸಿರು ಶೈವಲಗಳು ಸಿಹಿ ನೀರುಗಳ ವಾಸಿಗಳಾಗಿದ್ದು ನದಿ ಕೊಳಗಳಲ್ಲಿ ಕಂಡುಬರುತ್ತವೆ. Very very important. ಕೆಂಪು ಶೈವಲಗಳು ಸಮುದ್ರದಲ್ಲಿ ಕಂಡುಬಂದರೆ ಹಸಿರು ಶೈವಲಗಳು ನದಿ ಕೊಳವೆಗಳಲ್ಲಿ ಕಂಡುಬರ್ತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಹಸಿರು ಶೈವಲಗಳಲ್ಲಿ ಇರ್ತಕ್ಕಂಥ ಒಂದು ವರ್ಣಕ ಯಾವುದು ಅಥವಾ ಹಸಿರು ಶೈವಲಗಳಿಗೆ ಕಾರಣವಾದಂಥ ಒಂದು ಬಣ್ಣಕ್ಕೆ ಕಾರಣವಾದಂಥ ಒಂದು ಅಂಶ ಯಾವುದು, ವರ್ಣಕ ಯಾವುದು ಅಂತ ನೋಡಿದ್ರೆ ಕ್ಲೋರೋಫಿಲ್. ಓಕೆ, ಹಸಿರು ಶೈವಲಗಳಲ್ಲಿ ಕ್ಲೋರೋಫಿಲ್ ಅಂತಕ್ಕಂಥದ್ದು ಇರುತ್ತೆ, ಹಾಗಾಗಿ ಅದು ಹಸಿರಾಗಿ ಕಾಣಿಸ್ತಕ್ಕಂಥದ್ದು. ಅದು ಏನು ಮಾಡುತ್ತೆ ಅಂದರೆ ಅದು ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟು ಸಾರ್ಗೋಸೋ ಎಂಬ ಒಂದು ಕಂದು ಶೈವಲ ಅಟ್ಲಾಂಟಿಕ್ ಸಾಗರದಲ್ಲಿ 64,000 ಚದರ ಕಿಲೋಮೀಟರ್ ವ್ಯಾಪಿಸಿದ್ದು ಈ ಸಾಗರ ಭಾಗವನ್ನು ಸಾರ್ಗೋಸೋ ಸಮುದ್ರ ಅಂತಲೂ ಸಹ ಕರೀತಾರಂತೆ. ಸೊ ಎಷ್ಟು ಕಿಲೋಮೀಟರ್ ಬೆಳಿಬೋದು ಅಂತ ಕೇಳ್ಬೋದು, ಮತ್ತು ಸಾರ್ಗೋಸೋ ಸಮುದ್ರವನ್ನು ಯಾಕೆ ಸಾರ್ಗೋಸೋ ಸಮುದ್ರ ಅಂತ ಕರೀತಾರೆ ಅಂತಲೂ ಸಹ ಕೇಳಬಹುದಾಗುತ್ತೆ. ಯಾಕಂದರೆ ಸಾರ್ಗೋಸೋ ಅಂತಕ್ಕಂಥ ಒಂದು ಕಂದು ಶೈವಲ ಅಲ್ಲಿ 64,000 ಚದರ ಕಿಲೋಮೀಟರ್ ವ್ಯಾಪಿಸಿದ್ದು ಅದನ್ನು ಸರ್ಗಾಸೋ ಸಮುದ್ರ ಅಂತಲೂ ಸಹ ಕರೀತಾರೆ. ಸೊ ಇಷ್ಟು ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಕೆಂಪು, ಕಂದು, ಹಸಿರು, ನೀಲಿ. ನೀಲಿ ಬಂದು ಮೊನೆರಕ್ಕೆ ಸೇರಿರ್ತಕ್ಕಂಥದ್ದು ಏಕಕೋಶ ಜೀವಿ. ಇನ್ನು ಉಳಿದಿರ್ತಕ್ಕಂಥದ್ದು ಕೆಂಪು, ಕಂದು, ಹಸಿರು ಶೈವಲ. ಸೊ ಕೆಂಪು ಶೈವಲಕ್ಕೆ ಕಾರಣ ಏನಂತ ಹೇಳಿದ್ರೆ ಕ್ಲೋರೋಫಿಲ್ ಎ ಮತ್ತು ಬಿ ಜೊತೆಗೆ ಪೈಕೋ ಎರಿಥ್ರಿನ್ ಅಂತಕ್ಕಂಥದ್ದಾಗಿರುತ್ತೆ. ಇನ್ನು ಕಂದು ಶೈವಲದಲ್ಲಿ ಬರ್ತಕ್ಕಂಥದ್ದು ಮೇಯ್ನಾಗಿ ಕ್ಸಾಂಥೋಫಿಲ್ ಅಂತಕ್ಕಂಥದ್ದು ಮತ್ತು ಕ್ಲೋರೋಫಿಲ್ ಎ ಮತ್ತು ಸಿ ಅಂತಕ್ಕಂಥ ಒಂದು ವರ್ಣಕ ಕಂಡುಬರುತ್ತೆ. ನೀಲಿ ವರ್ಣಕದಲ್ಲಿ ಬರ್ತಕ್ಕಂಥದ್ದು ಪೈಕೋಸಯನಿನ್ ಅಂತಕ್ಕಂಥದ್ದು. ಇನ್ನು ಹಸಿರು ಶೈವಲಗಳಲ್ಲಿ ಮೇಯ್ನಾಗಿ ಕಂಡು ಬರ್ತಕ್ಕಂಥದ್ದು ಯಾವುದಂದರೆ ಕ್ಲೋರೋಫಿಲ್ಗಳು ಕಂಡು ಬರ್ತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಕೆಲವೊಂದು ಉದಾಹರಣೆಗಳನ್ನು ನೋಡ್ತಾ ಹೋದರೆ ಕೆಂಪು ಶೈವಲಕ್ಕೆ ಉದಾಹರಣೆ ಯಾವುದಂತ ನೋಡಿದ್ರೆ ಪಾಲಿಸೈಫೋನಿಯಾ ಮತ್ತು ಬೆಟ್ರಾಕೋಸ್ವರ್ಮ ಅಂತಕ್ಕಂಥದ್ದು ಈ ಒಂದು ಕೆಂಪು ಶೈವಲಗಳಿಗೆ ಎಕ್ಸಾಂಪಲ್ ಆಗಿರುತ್ತೆ. ಕೇಳ್ತಾರೆ, ಮೇಯ್ನಾಗಿ ಅದನ್ನು ಕೇಳೋದು. ಕೆಂಪು ಮತ್ತು ಏನು ಹಸಿರು ಕಂದು ಇದೆಯೋ ನೀಲಿ ಇದೆಯೋ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಉದಾಹರಣೆಗಳನ್ನು ಕೊಟ್ಬಿಟ್ಟು ಕೇಳ್ತಾರಲ್ಲಿ. ಕೆಂಪು ಶೈವಲಕ್ಕೆ ಉದಾಹರಣೆ ಯಾವುದು ಅಥವಾ ಹಸಿರು ಶೈವಲಗಳಿಗೆ ಉದಾಹರಣೆ ಯಾವುದು ಅಂತ ಕೇಳ್ತಾರೆ. ಕೆಂಪು ಶೈವಲಕ್ಕೆ ಉದಾಹರಣೆ ಪಾಲಿಸೈಫೋನಿಯಾ, ಬೆಟ್ರಾಕೋಸ್ವರ್ಮ್. ಹಸಿರು ಶೈವಲ ಅಂತ ಹೇಳಿದ್ರೆ ಹೀಲೋಥ್ರಿಕ್ಸ್ ಮತ್ತು ಸ್ಪೈರೋಗೈರಾ. ಕಂದು ಶೈವಲಕ್ಕೆ ಎಕ್ಸಾಂಪಲ್ ಸರ್ಗ್ಯಾಸ ಮತ್ತು ಎಕ್ಟೋಕಾರ್ಪಸ್ ಅಂತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ಇನ್ನೊಂದು ಪಾಯಿಂಟ್ ಏನಂತಂದರೆ ಅತಿ ತೂಕದ ಬೀಜ ಯಾವುದಂತ ಹೇಳಿದರೆ ಕೋಕೋ ಡಿ ಮೇರ್ ಅಂತಕ್ಕಂಥ ಒಂದು ಬೀಜ ಇದೆ. ಇದು ಸಸ್ಯ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾಗಿದೆ. ಇದರ ಒಂದು ವೆಯ್ಟ್ ತೂಕ ಅಂತ ಹೇಳಿದರೆ 18 kg ತೂಕ ಇರ್ತಕ್ಕಂಥ ಇದೇ ಈ ಒಂದು ಪ್ರಪಂಚದಲ್ಲೇ ಅತಿ ದೊಡ್ಡ ಬೀಜ ಅಂತ ಹೇಳಬಹುದಾಗಿರುತ್ತೆ ಕೋಕೋ ಡಿ ಮೇರ್ ಅಂತಕ್ಕಂಥದ್ದು. ಇದು ಎಲ್ಲಿ ಕಂಡು ಬರುತ್ತೆ ಅಂತ ಹೇಳಿದ್ರೆ ಸಿ ಸೆಲ್ಸ್ನಲ್ಲಿ ಕಂಡು ಬರ್ತಕ್ಕಂಥದ್ದು.
ಇಷ್ಟು ಬಂದು ಶೈವಲಗೆ ಸಂಬಂಧಪಟ್ಟಂತೆ ಆಯಿತು. ಇನ್ನು ಅದರ ಉಪಯೋಗಗಳು ಏನೇನು, ಎಲ್ಲೆಲ್ಲಿ ಈ ಒಂದು ಶೈವಲಗಳನ್ನು ಯೂಸ್ ಮಾಡ್ತಾರೆ, ಅದರಿಂದ ಆಗ್ತಕ್ಕಂಥ ಉಪಯೋಗ ಏನು ಅಂತ ನೋಡ್ತಾ ಹೋದರೆ, ಬ್ಯಾಕ್ಟೀರಿಯಾಗಳ ಕೃಷಿ ಮಾಧ್ಯಮವಾಗಿ ಬಳಸ್ತಕ್ಕಂಥದ್ದು ಈ ಒಂದು ಶೈವಲವನ್ನು. ಓಕೆ, ಬ್ಯಾಕ್ಟೀರಿಯಾಗಳ ಕೃಷಿ ಮಾಧ್ಯಮವಾಗಿ ಶೈವಲವನ್ನು ಯೂಸ್ ಮಾಡ್ಕೊಳ್ತಕ್ಕಂಥದ್ದು. ಮತ್ತು ಲ್ಯಾಮಿನೇರಿಯಾ ಎಂಬ ದೈತ್ಯ ಕಳೆಯನ್ನು ಪೊಟ್ಯಾಷಿಯಂ ಕ್ಲೋರೈಡ್ ಮತ್ತು ಅಯೋಡಿನ್ ತಯಾರಿಕೆಯಲ್ಲಿ ಬಳಸ್ಕೊಳ್ತಾರಂತೆ. ವೆರಿ ವೆರಿ ಇಂಪಾರ್ಟೆಂಟ್. ಲ್ಯಾಮಿನೇರಿಯಾ ಎಂಬ ದೈತ್ಯ ಕಳೆಯನ್ನು ಪೊಟ್ಯಾಷಿಯಂ ಕ್ಲೋರೈಡ್ ಮತ್ತು ಅಯೋಡಿನ್ ತಯಾರಿಕೆಯಲ್ಲಿ ಬಳಸ್ಕೊಳ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಐಸ್ ಕ್ರೀಮ್ ಚಾಕ್ಲೇಟ್ ತಯಾರಿಕೆಯಲ್ಲಿ ಮತ್ತು ಜಪಾನಿಯರ ಆಹಾರವಂತ ಕೊಂಬು ತಯಾರಿಕೆಯಲ್ಲಿ ಈ ಒಂದು ಆಲ್ಜಿನನ್ನು ಬಳಸ್ಕೊಳ್ತಾರಂತೆ. ಆಲ್ಜಿನ್ ಅಂತಕ್ಕಂಥದ್ದು ಕಂದು ಶೈವಲಗಳಿಂದ ಸಿಗ್ತಕ್ಕಂಥ ಒಂದು ಶೈವಲ, ಅದನ್ನು ಐಸ್ ಕ್ರೀಮ್ ಚಾಕ್ಲೇಟಲ್ಲಿ ಬಳಸ್ಕೊಳ್ತಾರೆ. ಅದರ ಜೊತೆಗೆ ಜಪಾನಿಯರ ಆಹಾರವಾದ ಒಂದು ಕೊಂಬು ಅಂತಕ್ಕಂಥ ಒಂದು ಆಹಾರ ಅದಕ್ಕೆ ಯೂಸ್ ಮಾಡ್ಕೊಳ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಜಿಲಿಡಿಯಂ ಅಂತಕ್ಕಂಥ ಒಂದು ಕೆಂಪು ಶೈವಲ ಇದೆ, ಅದು ಅಗರ್ ಅಂತಕ್ಕಂಥ ಒಂದು ವಸ್ತುವನ್ನು ನಮಗೆ ಕೊಡ್ತಕ್ಕಂಥದ್ದಾಗಿರುತ್ತೆ. ಅದನ್ನು ಬೇಕರಿಗಳಲ್ಲಿ ಹಾಗೂ ಮಾಂಸ ಸಂಸ್ಕರಣಾ ಕೈಗಾರಿಕೆಗಳಲ್ಲಿ ಬಳಸಲಾಗುತ್ತೆ. ಕೇಳ್ತಾರೆ ಇಲ್ಲಿ ಅಗರ್ ಅಂತಕ್ಕಂಥದ್ದು ತುಂಬ ಸಲ ಕೇಳಿದ್ದಾರೆ. ಅದು ಜಿಲಿಡಿಯಂ ಅಂತಕ್ಕಂಥ ಒಂದು ಕೆಂಪು ಶೈವಲದಿಂದ ಸಿಗ್ತಕ್ಕಂಥದ್ದು. ಅದನ್ನು ಎಲ್ಲಿ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ ಬೇಕರಿ ಮತ್ತು ಮಾಂಸ ಸಂಸ್ಕರಣಾ ಕೈಗಾರಿಕೆಗಳಲ್ಲಿ ಯೂಸ್ ಮಾಡ್ತಕ್ಕಂಥದ್ದು. ಓಕೆ ಫ್ರೆಂಡ್ಸ್, ಆ್ಯಂಡ್ ನೆಕ್ಸ್ಟ್ ಬಂದು ಪಾರ್ಪೈರಾ ಎಂಬ ಕೆಂಪು ಶೈವಲವನ್ನು ಮಸಾಲ ಪದಾರ್ಥವನ್ನಾಗಿ ಹಾಗೂ ಸೂಪ್ಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತದಂತೆ. ಆ್ಯಂಡ್ ಇದರ ಜೊತೆಗೆ ಜೈವಿಕ ನೈಟ್ರೋಜನ್ ಸ್ಥಿರೀಕರಣ ಕ್ರಿಯೆಯಲ್ಲಿ ಅಜೋಲಾ ನಾಸ್ಟಾಕ್ಗಳನ್ನು ಯೂಸ್ ಮಾಡ್ತಾರೆ. ಮತ್ತು ಡಯಾಟಮ್ ಕೋಶ ಬಿತ್ತಿರುವ ಸಿಲಿಕಾನ್ಗಳಿಂದ ವಿಶೇಷ ಬಗೆಯ ಗಾಜುಗಳನ್ನು ಮತ್ತು ಗಾಜಿನ ಪಾತ್ರೆಗಳನ್ನು ತಯಾರಿಸ್ತಕ್ಕಂಥದ್ದು ಡಯಾಟಮ್ಗಳಿಂದ. ಆ್ಯಂಡ್ ನೆಕ್ಸ್ಟ್ ಕಂದು ಶೈವಲಗಳಿಂದ ಔಷಧಿ ಮತ್ತು ಸೌಂದರ್ಯವರ್ಧಕ ವಸ್ತುಗಳ ತಯಾರಿಕೆ ಮತ್ತು ಗೊಬ್ಬರ ತಯಾರಿಕೆಯಲ್ಲೂ ಸಹ ಬಳಸ್ತಕ್ಕಂಥದ್ದಾಗಿರುತ್ತೆ ಕಂದು ಶೈವಲವನ್ನು. ಅದರ ಜೊತೆಗೆ ರಾಸಾಯನಿಕ ವಸ್ತುಗಳಾದ ಅಗರ್ ಮತ್ತು ಆರ್ಸೆನಿಕ್ ಆಮ್ಲಗಳನ್ನು ತಯಾರಿಸ್ತಾರೆ. ಅದರ ಜೊತೆಗೆ ಕೆಲವು ಪ್ರಭೇದದ ಶೈವಲಗಳನ್ನು ಸಂಸ್ಕರಿಸಿ ಮೇವು ಮತ್ತು ಕೋಳಿಗಳ ಆಹಾರ ತಯಾರಿಕೆಯಲ್ಲೂ ಸಹ ಬಳಸ್ತಕ್ಕಂಥದ್ದು ಈ ಒಂದು ಶೈವಲಗಳನ್ನು. ಆ್ಯಂಡ್ ನೆಕ್ಸ್ಟ್ ಲಾಸ್ಟ್ ಅಂತ ಹೇಳಿದ್ರೆ ಮಲಿನ ನೀರಿನ ಹೊಂಡಗಳಲ್ಲಿ ಶೈವಲಗಳನ್ನು ಬೆಳೆಸಿದರೆ ಅವುಗಳಿಂದ ಬಿಡುಗಡೆಯಾಗುವ ಆಮ್ಲಜನಕವನ್ನು ಸೂಕ್ಷ್ಮ ಜೀವಿಗಳು ಬಳಸಿಕೊಂಡು ನೀರಿನ ಕಲ್ಮಶವನ್ನು ಕೊಳೆಸಿ ಶುದ್ಧಗೊಳಿಸ್ತವಂಥ. ವೆರಿ ಇಂಪಾರ್ಟೆಂಟ್ ನೋಡಿ, ಏನು ಮಲಿನ ನೀರಾಗಿರುತ್ತೋ ಸೊ ಅದನ್ನು ಶುದ್ಧ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಸಹ ಈ ಒಂದು ಶೈವಲಗಳು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಸೊ ಇಷ್ಟು ಬಂದು ಶೈವಲಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಅಂತ ಹೇಳ್ಬಹುದು. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕ್ವಶನ್ಸ್ಗಳನ್ನ ನೋಡ್ತಾ ಹೋಗೋಣ.
ಫಸ್ಟ್ ಕ್ವಶನ್ ಹೀಗಿದೆ, ಶೈವಲಗಳು ಸಾಮಾನ್ಯವಾಗಿ ಬೆಳೆಯುವುದು ಎಲ್ಲಿ ಅಂತ ಕೇಳಿದರೆ ಮರುಭೂಮಿ ಆವಾಸದಲ್ಲಿ, ಜಲ ಆವಾಸದಲ್ಲಿ, ಪರ್ವತ ಪ್ರದೇಶಗಳಲ್ಲಿ.
ಸೊ ಅದಕ್ಕೆ ಸಂಬಂಧಪಟ್ಟಂತೆ MCQಸ್ಗಳನ್ನು ಸಹ ಈಗ ಬಿಡಿಸ್ತಾ ಹೋಗೋಣ.
ಶೈವಲಗಳು ಈಗ ಆಲ್ರೆಡಿ ನಾವು ಏನು ನೋಡಿದ್ವೋ, ಶೈವಲಗಳು ಕಂಡು ಬರ್ತಕ್ಕಂಥದ್ದು ಯಾವ ಒಂದು ಪ್ರದೇಶದಲ್ಲಿ ಅಂತ ಹೇಳಿದರೆ ಅದು ಜಲ ಆವಾಸದಲ್ಲಿ, aquatic animals, sorry aquatic plants ಅಂತ ಹೇಳ್ಬಹುದಾಗಿರುತ್ತೆ. ಜಲದಲ್ಲಿ, it means ನೀರಿನಲ್ಲಿ ಬೆಳೀತಕ್ಕಂಥ ಒಂದು ಸಸ್ಯಗಳಂತ ಹೇಳ್ಬಹುದು. ಸೊ ಶೈವಲಗಳು ಬಂದು ಆಪ್ಷನ್ ಬಿ ಜಲ ಆವಾಸದಲ್ಲಿ ಆಗಿರುತ್ತದೆ. ಆ್ಯಂಡ್ ನೆಕ್ಸ್ಟು ಕೆಂಪು ಶೈವಲಗಳಿಗೆ ಒಂದು ಉದಾಹರಣೆಯನ್ನು ಕೊಡಿ ಅಂತ ಕೊಟ್ಟಿದ್ದಾರೆ. ಮೆಟ್ರಾಕೋಸ್ಟರ್ಮಮ್, ಎಕ್ಟೋಕಾರ್ಪಸ್, ಸ್ಪೈರೋಗೆರಾ, ಮಾಸ್ ಅಂತ ಕೊಟ್ಟಿದ್ದಾರೆ. ಸೊ ಕೆಂಪು ಶೈವಲ ಆಲ್ರೆಡಿ ಏನು ನಾವು ನೋಡ್ಕೊಂಡು ಬಂದ್ವಿ,
ಸೊ ಇಲ್ಲಿ ಕೆಂಪು ಶೈವಲಕ್ಕೆ ಉದಾಹರಣೆ ಅಂತ ಹೇಳಿದರೆ ಬೆಟ್ರಾಕೋ ಸ್ಪರ್ಮ್ ಅಂತಕ್ಕಂಥದ್ದು ಆಪ್ಷನ್ ಒಂದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಕಂದು ಶೈವಲಗಳಿಗೆ ಉದಾಹರಣೆ. ಕಂದು ಶೈವಲಗಳಿಗೆ ಒಂದು ಉದಾಹರಣೆ ಅಂತ ಹೇಳಿದ್ರೆ ಯುಲೋಥ್ರಿಕ್ಸ್, ಪಾಲಿಸ್ಟೆಫೋನಿಯಾ, ಸ್ಪೈರೋಗೈರಾ, ಸರ್ಗ್ಯಾಸಮ್. ಸೊ ಇಲ್ಲಿ ಕಂದು ಶೈವಲಕ್ಕೆ ಎಕ್ಸಾಂಪಲ್ ಅಂತ ಹೇಳಿದ್ರೆ ಆಪ್ಷನ್ ಡಿ ಸರ್ಗ್ಯಾಸಮ್ ಆಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಹಸಿರು ಶೈವಲಗಳಿಗೆ ಒಂದು ಉದಾಹರಣೆ ಯುಲೋಥ್ರಿಕ್ಸ್, ಪಾಲಿಸೈಫೋನಿಯಾ, ಸ್ಪೈರೋಗೈರಾ. ಹಸಿರು ಶೈವಲಗಳಿಗೆ ಎಕ್ಸಾಂಪಲ್ ಅಂತ ಹೇಳಿದ್ರೆ ಇಲ್ಲಿ ಆಪ್ಷನ್ 1 ಮತ್ತು ಸಿ ಎರಡೂ ಸಹ ಬರ್ತಕ್ಕಂಥದ್ದು. ಯುಲೋಥ್ರಿಕ್ಸ್ ಮತ್ತು ಸ್ಪೈರೋಗೈರಾ ಏನಿದೆಯೋ ಎ ಮತ್ತು C, A and C. So ಇದು ಎರಡು ಬರ್ತಕ್ಕಂಥದ್ದು ಹಸಿರು ಶೈವಲಕ್ಕೆ. ಯುಲೋಥ್ರಿಕ್ಸ್ ಮತ್ತು ಸ್ಪೈರೋಗೈರಾ ಎರಡೂ ಸಹ ಹಸಿರು ಶೈವಲಗಳಿಗೆ ಎಕ್ಸಾಂಪಲ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಏಕಕೋಶೀಯ ಶೈವಲಗಳಿಗೆ ಒಂದು ಉದಾಹರಣೆಯನ್ನು ಕೇಳಿದರೆ ನೀಲಿ ಹಸಿರು ಶೈವಲ, ಪಾಲಿಸೈಫೋನಿಯಾ, ಸ್ಪೈರೋಗೈರಾ, ಸರ್ಗ್ಯಾಸಮ್ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಏಕಕೋಶೀಯ ಶೈವಲಗಳು ಅಂತ ಹೇಳಿದಾಗ ಬಹುಕೋಶೀಯ ಶೈವಲಕ್ಕೆ ಬರ್ತಕ್ಕಂಥದ್ದು ಯಾವ್ದ್ಯಾವುದು? ಕೆಂಪು ಬರುತ್ತೆ ಆ್ಯಂಡ್ ಕಂದು ಮತ್ತು ಹಸಿರು, ಈ ಮೂರು ಬರ್ತಕ್ಕಂಥದ್ದು ಬಹುಕೋಶೀಯ ಜೀವಿಗಳಿಗೆ, ಸಾರಿ ಬಹುಕೋಶೀಯ ಶೈವಲಗಳಲ್ಲಿ. ಆದರೆ ನೀಲಿ ಹಸಿರು ಶೈವಲ ಏನಿದೆಯೋ ಇದು ಬರ್ತಕ್ಕಂಥದ್ದು ಏಕಕೋಶೀಯ ಶೈವಲಕ್ಕೆ. ಆಪ್ಷನ್ ಎ ನೀಲಿ ಹಸಿರು ಶೈವಲ ಕಂಡು ಬರ್ತಕ್ಕಂಥದ್ದು ಏಕಕೋಶೀಯ ಶೈವಲ. ಆ್ಯಂಡ್ ನೆಕ್ಸ್ಟು ಮೊನೆರಾ ಗುಂಪಿಗೆ ಸೇರಿರ್ತಕ್ಕಂಥ ಒಂದು ಶೈವಲ ಆಗಿರುತ್ತೆ. ನೆಕ್ಸ್ಟು ಪಾಲಿಸೈಫೋನಿಯಾ ಒಂದು ಕೆಂಪು ಶೈವಲ, ಏಕೆಂದರೆ ಅದರಲ್ಲಿ ಏನೇನಿರುತ್ತೆ? ಪಾಲಿಸೈಫೋನಿಯಾ ಅಂತಕ್ಕಂಥದ್ದು ಕೆಂಪು ಶೈವಲ, ಅದು ನಮ್ಗೆ ಗೊತ್ತಿದೆ. ಅದರಲ್ಲಿ ಏನೇನಿರುತ್ತೆ ಅಂತ ಹೇಳಿದರೆ ಕ್ಲೋರೋಫಿಲ್ ಎ ಮತ್ತು ಬಿ ವರ್ಣಕಗಳಿವೆ, ಫೈಕೋಸೈನಿನ್ ಎಂಬ ನೀಲಿ ವರ್ಣಕ ಇದೆ, ಫೈಕೋ ಎರಿಥ್ರಿನ್ ಎಂಬ ಕೆಂಪು ವರ್ಣಕ ಇದೆ, ಯಾವುದೇ ವರ್ಣಕ ಇಲ್ಲ ಅಂತ ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಕೆಂಪು ಶೈವಲ ಅಂತ ಹೇಳಿದಾಗ ಅಲ್ಲಿ ಏನೇನು ಕಂಡು ಬರುತ್ತೆ? ಕ್ಲೋರೋಫಿಲ್ ಎ ಮತ್ತು ಬಿ ವರ್ಣಕ ಕಂಡು ಬರುತ್ತೆ, ಅದರ ಜೊತೆಗೆ ಫೈಕೋ ಎರಿಥ್ರಿನ್ ಅಂತಕ್ಕಂಥ ಒಂದು ಕೆಂಪು ವರ್ಣಕ ಕಂಡು ಬರುತ್ತೆ, ಅದರ ಜೊತೆಗೆ ಪೈಕೋಸಯನಿನ್ ಅಂತಕ್ಕಂಥ ಒಂದು ನೀಲಿ ವರ್ಣಕನೂ ಸಹ ಕಂಡು ಬರುತ್ತೆ. ಪೈಕೋಸಯನಿನ್ ಅಂತಕ್ಕಂಥ ಒಂದು ನೀಲಿ ವರ್ಣಕನೂ ಸಹ ಕೆಂಪು ಶೈವಲದಲ್ಲಿ ಕಂಡು ಬರ್ತಕ್ಕಂಥ ಮೇಯ್ನಾಗಿ ಕ್ಲೋರೋಫಿಲ್ ಎ ಮತ್ತು ಬಿ ವರ್ಣಕ ಮತ್ತು ಪೈಕೋ ಎರಿಥ್ರಿನ್ ಅಂತಕ್ಕಂಥ ಒಂದು ಕೆಂಪು ವರ್ಣಕ ಆ್ಯಂಡ್ ನೆಕ್ಸ್ಟು ಪೈಕೋಸಯನಿನ್ ಅಂತಕ್ಕಂಥ ನೀಲಿ ವರ್ಣಕ, ಮೂರೂ ಸಹ ಕೆಂಪು ಬಣ್ಣಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ನಮಗೆ ಪೈಕೋ ಎರಿಥ್ರಿನ್ ಮತ್ತು ಕ್ಲೋರೋಫಿಲ್ ಎ ಮತ್ತು ಬಿ ಎರಡೂ ಸಹ ಕೊಟ್ಟಿದ್ದಾರೆ. ನಾವು ಹಾಗಾಗಿ ಎರಡೂ ಸಹ ಆಯ್ಕೆ ಮಾಡಬೇಕಾಗುತ್ತೆ. ಓಕೆ, ಸೊ ಏನಾದ್ರು ನಮ್ಗೆ ಕೊಟ್ಟರೆ ಎಕ್ಸಾಮಲ್ಲಿ ಏನಾಗುತ್ತೆ, ಒಂದು ಗ್ರೇಸ್ ಮಾರ್ಕ್ಸಲ್ಲಿ ಕೊಡ್ತಾ ಹೋಗ್ತಾರೆ ಎರಡನ್ನೂ ಚೂಸ್ ಮಾಡಿದಾಗ. ಸೊ ಒಂದು ನಾವು ಚೂಸ್ ಮಾಡಿದ್ರೆ ಸೊ ಗ್ರೇಸ್ ಮಾರ್ಕ್ಸಲ್ಲಿ ಕೊಡ್ತಾರೆ. ಆದರೆ ಇಲ್ಲಿ ಪಾಲಿಸೈಫೋನಿಯಾ ಅಂತಕ್ಕಂಥದ್ದು ಕ್ಲೋರೋಫಿಲ್ ಎ ಮತ್ತು ಬಿ, ಅದರ ಜೊತೆಗೆ ಫೈಕೋ ಎರಿಥ್ರಿನ್ ಅಂತಕ್ಕಂಥ ಒಂದು ಕೆಂಪು ವರ್ಣಕ ಇದೆ. ಸೊ ಹಾಗಾಗಿ ಇದು ಆನ್ಸರು ಎ ಮತ್ತು ಸಿ ಆಗಿರ್ತಕ್ಕಂಥದ್ದು. ಸೊ ಇದರ ಜೊತೆಗೆ ನಿಮಗೆ ಫೈಕೋಸೈನಿನ್ ಎಂಬ ನೀಲಿ ವರ್ಣಕ ಅಂತ ಕೊಟ್ಟರು ಅದನ್ನು ಸಹ ನೀವು ಆಯ್ಕೆ ಮಾಡಲೇಬೇಕಾಗುತ್ತೆ, ಕೆಂಪು ಶೈವಲದಲ್ಲಿ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬ್ಯಾಕ್ಟೀರಿಯಾ ಈ ಸಾಮ್ರಾಜ್ಯಕ್ಕೆ ಸೇರಿದೆ ಯಾವುದಕ್ಕೆ? ಪ್ರೋಟಿಸ್ಟನ, ಮೊನೆರನ, ಮೈಕೋಟ ಅಥವಾ ಸಸ್ಯ ಸಾಮ್ರಾಜ್ಯಕ್ಕೆ ಸೇರಿರ್ತಕ್ಕಂಥದ್ದು ಬ್ಯಾಕ್ಟೀರಿಯಾ ಅಂತ ನೋಡ್ತಾ ಹೋದರೆ ಸೊ ನಿಮ್ಗೆ ಗೊತ್ತಿದೆ ಒಟ್ಟು 5 ಬರುತ್ತಲ್ವ. ಸೊ ಬ್ಯಾಕ್ಟೀರಿಯಾ ಅಂತಕ್ಕಂಥದ್ದು ಯಾವುದಕ್ಕೆ ಸೇರಿದೆ?
ಎಸ್, ಹೌದಲ್ವಾ? ಸೊ ಬ್ಯಾಕ್ಟೀರಿಯಾ ಮತ್ತು ನೀಲಿ ಹಸಿರು ಶೈವಲ ಏನಿದೆ ಅವೆರಡೂ ಸಹ ಬರ್ತಕ್ಕಂಥದ್ದು ಮೊನೆರಾಗೆ, ಆಪ್ಷನ್ ಬಿ ಮೊನೆರಾಗೆ ಸೇರ್ತಕ್ಕಂಥದ್ದು ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಾ ಮತ್ತು ನೀಲಿ ಹಸಿರು ಶೈವಲ ಬಂದು ಮೊನೆರಾಗೆ ಸೇರ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟ್ ಹಸಿರು ಶೈವಲದಲ್ಲಿರುವ ವರ್ಣಕದ ಹೆಸರು ಏನು ಅಂತ ಕೇಳಿದ್ರೆ ಕ್ಯಾಂಡೋಫಿಲ್, ಕ್ಲೋರೋಫಿಲ್, ಫೈಕೋಸೈನಿನ್, ಮೆಲನಿನ್ ಅಂತ ಕೊಟ್ಟಿದ್ದಾರೆ. ಸೊ ಮೆಲನಿನ್ ಬರ್ತಕ್ಕಂಥದ್ದು ಚರ್ಮದ ಒಂದು ಬಣ್ಣದು ಮೆಲನಿನ್ ಬರುತ್ತೆ. ಸೊ ಇದು ಬರೋದಿಲ್ಲ. ಹಸಿರು ಶೈವಲಕ್ಕೆ ಕಂಡು ಬರ್ತಕ್ಕಂಥ ವರ್ಣಕ ಅಂತಂದರೆ ಕ್ಲೋರೋಫಿಲ್, ಆಪ್ಷನ್ ಬಿ ಕ್ಲೋರೋಫಿಲ್ ಆಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಹೇಗಿದೆ, ನೀಲಿ ಹಸಿರು ಶೈವಲಗಳು ಸೇರಿರುವ ಸಾಮ್ರಾಜ್ಯದ ಹೆಸರು ಏನು? ನೋಡಿ, ನೀಲಿ ಹಸಿರು ಹಾವಸೆಗಳು ಬರುತ್ತಾ, ಪ್ರೋಟಾ ಬರುತ್ತಾ, ಮೊನೆರಾ ಬರುತ್ತಾ, ಸಸ್ಯ ಸಾಮ್ರಾಜ್ಯಕ್ಕೆ ಬರುತ್ತಾ? ಸೊ ಆಲ್ರೆಡಿ ಹೇಳಿದಾಗ ಬ್ಯಾಕ್ಟೀರಿಯಾ ಮತ್ತು ನೀಲಿ ಹಸಿರು ಶೈವಲ ಏನಿದೆಯೋ ಅದೆರಡೂ ಸಹ ಕಂಡು ಬರ್ತಕ್ಕಂಥದ್ದು ಯಾವುದಕ್ಕೆ ಅಂತ ಹೇಳಿದ್ರೆ ಎಸ್ ಹೌದಲ್ವಾ, ಮೊನೆರಾಗೆ ಸೇರಿರ್ತಕ್ಕಂಥದ್ದು, ಆಪ್ಷನ್ ಸಿ ಮೊನೆರಾದಾಗೆ ಬರ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಹೇಗಿದೆ, ಆಧುನಿಕ ವರ್ಗೀಕರಣದ ಪ್ರಕಾರ ಜೀವ ಜಗತ್ತಿನಲ್ಲಿರುವ ಸಾಮ್ರಾಜ್ಯಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಫ್ರೆಂಡ್ಸ್, ಈಗ ಆಲ್ರೆಡಿ ಎಲ್ಲ ನಾವು ಡಿಸ್ಕಸ್ ಮಾಡಿರೋದ್ರಿಂದ ಸ್ವಲ್ಪ ಫಾಸ್ಟಾಗಿ ಹೋದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಒಟ್ಟು ಬರ್ತಕ್ಕಂಥದ್ದು 5, ಹೌದಲ್ವಾ? ಸೊ 5 ಯಾವ್ದ್ಯಾವ್ದು ಅಂತ ಹೇಳಿದ್ರೆ Monera, Protista and next Mycota, ಸಸ್ಯ ಸಾಮ್ರಾಜ್ಯ, ಪ್ರಾಣಿ ಸಾಮ್ರಾಜ್ಯ, ಒಟ್ಟು 5 ಸಾಮ್ರಾಜ್ಯಗಳು ಕಂಡು ಬರ್ತಕ್ಕಂಥದ್ದು. ನಾನು ನೆಕ್ಸ್ಟ್ ಕೆಂಪು ಶೈವಲಗಳಲ್ಲಿ ಇರುವುದು ಏನು ಅಂತ ಕೇಳಿದರೆ, ಸೊ ಕೆಂಪು ಶೈವಲ ಅಂತ ಹೇಳಿದಾಗಲ್ಲಿ ಬರ್ತಕ್ಕಂಥದ್ದು ಪೈಕೋ ಎರಿತ್ರಿನ್ ಎಂಬ ಕೆಂಪು ವರ್ಣಕ ಮತ್ತು ಪೈಕೋಸೈನ್ ಎಂಬ ನೀಲಿ ವರ್ಣಕ. ಸೊ ಇದು ಬರ್ತಕ್ಕಂಥದ್ದು. ಅದರ ಜೊತೆ ಕ್ಲೋರೋಫಿಲ್ ಎ ಮತ್ತು ಬಿ ಬರುತ್ತೆ. ಕ್ಲೋರೋಫಿಲ್ ಎ ಮತ್ತು ಬಿ, ಪೈಕೋ ಎರಿತ್ರಿನ್ ಎಂಬ ಕೆಂಪು ವರ್ಣಕ ಮತ್ತು ಪೈಕೋಸೈನಿನ್ ಅಂತಕ್ಕಂಥ ನೀಲಿ ವರ್ಣಕ, ಮೂರು ಸಹ ಕಂಡು ಬರ್ತಕ್ಕಂಥದ್ದು ಈ ಒಂದು ಕೆಂಪು ಶೈವಲದಲ್ಲಿ ಆಗಿರುತ್ತೆ. So answer option A. Next ಆದಿಜೀವಿಗಳ ಸಾಮ್ರಾಜ್ಯ ಯಾವುದು ಅಂತ ಕೇಳಿದರೆ ಮೊನೆರಾ, ಪ್ರೋಟಿಸ್ಟಾ, ಮೈಕೋಟಾ, ಸಸ್ಯ ಅಂತ ಕೊಟ್ಟಿದ್ದಾರೆ. ಸೊ ಸಸ್ಯ ಸಾಮ್ರಾಜ್ಯಕ್ಕೆ ಆದಿಜೀವಿಗಳು ಬರೋದಿಲ್ಲ. ಸೊ ನಾವು ಆಲ್ರೆಡಿ ನೋಡಿದ್ವಿ ಅಲ್ವಾ, ಏನಂತ ಹೇಳಿದ್ರೆ ನೋಡಿ ಇಲ್ಲಿದೆ ಆದಿಜೀವಿಗಳು ಬರ್ತಕ್ಕಂಥದ್ದು ಏಕಕೋಶ ಜೀವಿಲಿ, ಅದರಲ್ಲೂ ಸಹ ಪ್ರೋಟಿಸ್ಟಾದಲ್ಲಿ ಬರ್ತಕ್ಕಂಥದ್ದಾಗಿದೆ, protista. So answer option B ಆಗಿರುತ್ತೆ. ನೆಕ್ಸ್ಟ್ ಮೈಕೋಟಾ ಸಾಮ್ರಾಜ್ಯದ ಜೀವಿಗಳೆಂದರೆ ಮೈಕೋಟಾ ಯಾವ್ದು ಬರುತ್ತೆ ನೋಡಿ ಇಲ್ಲಿದೆ ಮೈಕೋಟಾ, ಶಿಲೀಂಧ್ರಗಳು ಕಂಡು ಬರ್ತಕ್ಕಂಥದ್ದು, ಶಿಲೀಂಧ್ರಗಳು, ಆಪ್ಷನ್ ಬಿ. ನೆಕ್ಸ್ಟ್ ಕೆಂಪು ಶೈವಲಗಳಲ್ಲಿ ಕ್ಲೋರೋಫಿಲ್ ಜೊತೆಗೆ ಇರುವ ಇತರ ವರ್ಣಕಗಳು ಯಾವುದು? So same repeat repeat question ಇದೆ ಇದು. ಕೆಂಪು ಶೈವಲಗಳಲ್ಲಿ ಕ್ಲೋರೋಫಿಲ್ ಜೊತೆಗೆ ಇರ್ತಕ್ಕಂಥದ್ದು ಯಾವ್ದು ಅಂತ ಹೇಳಿದ್ರೆ ಎರಡು ಕಂಡು ಬರುತ್ತೆ ಮೇನಾಗಿ, ಯಾವ್ದ್ಯಾವುದು? ಎಸ್, ಪೈಕೋ ಎರಿಥ್ರಿನ್ ಮತ್ತು phycocyanin, phycoerythrin, phycocyanin, option C. Phycoerythrin ಅಂತಕ್ಕಂಥದ್ದು ಕೆಂಪುದು, ಪೈಕೋಸಯನಿನ್ ಅಂತಕ್ಕಂಥದ್ದು ನೀಲಿ ವರ್ಣಕ ಕಂಡು ಬರ್ತಕ್ಕಂಥದ್ದು. ನೆಕ್ಸ್ಟ್ ಶೈವಲಗಳಲ್ಲಿ ಕೋಶ ಭಿತ್ತಿಯಲ್ಲಿರುವ ಪ್ರಧಾನ ದ್ರವ್ಯ ಯಾವುದು ಅಥವಾ ಪ್ರಧಾನ ವಸ್ತು ಯಾವುದು ಅಂತ ಹೇಳಿದ್ರೆ ಸೆಲ್ಯುಲೋಸ್, ಲಿಗ್ನಿನ್, ಪೆಕ್ಟಿನ್, ಸೆಲ್ಯುಲೋಸ್ ಮತ್ತು ಪೆಕ್ಟಿನ್ ಅಂತ ಕೊಟ್ಟಿದ್ದಾರೆ. ಸೊ ಸೆಲ್ಯುಲೋಸ್ ಮತ್ತು ಪೆಕ್ಟಿನ್ಗಳು ಶೈವಲಗಳ ಕೋಶ ಭಿತ್ತಿಯಲ್ಲಿ ಕಂಡು ಬರ್ತಕ್ಕಂಥ ಒಂದು ದ್ರವ್ಯ, ಆಪ್ಷನ್ ಡಿ ಆಗಿರುತ್ತೆ. ನೆಕ್ಸ್ಟು ಸಸ್ಯ ಸಾಮ್ರಾಜ್ಯದ ಉಭಯ ಜೀವಿಗಳು ಯಾವುವು? ಶೈವಲಗಳು, ಯುಲೋಥ್ರಿಕ್ಸ್, ಹಾವಸ್ಯ ಸಸ್ಯಗಳು, ಪುಚ್ಚ ಸಸ್ಯಗಳು. ಸೊ ಉಭಯ ಜೀವಿ ಅಂತ ಹೇಳಿದ್ರೆ ನಿಮಗೆ ಅರ್ಥ ಆಗಿರ್ಬೋದು, ನೀರು ಮತ್ತು ನೆಲದ ಎರಡು ಸಹ ಇವು ವಾಸ ಮಾಡ್ತಕ್ಕಂಥದ್ದು ಅಥವಾ ಬೆಳೀತಕ್ಕಂಥ ಒಂದು ಸಸ್ಯಗಳು ಅಂತ ಹೇಳ್ಬಹುದಾಗಿರುತ್ತೆ. ಇಲ್ಲಿ ಉಭಯ ಜೀವಿಗಳು ಯಾವ್ದ್ಯಾವುದು ಅಂತ ಹೇಳಿದ್ರೆ ಸಸ್ಯ ಸಾಮ್ರಾಜ್ಯದಲ್ಲಿ ಕಂಡುಬರ್ತಕ್ಕಂಥ ಉಭಯ ಜೀವಿಗಳು ಯಾವುದು ಅಂತ ಹೇಳಿದ್ರೆ ಆವಾಸ ಸಸ್ಯಗಳು. ಸೊ ಇದು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಅದರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನೆಕ್ಸ್ಟ್ ಆವಾಸ ಸಸ್ಯಗಳಲ್ಲಿ ಕಂಡುಬರುವ ಬೇರಿನಂತಹ ರಚನೆಗೆ ಏನಂತ ಕರೀತಾರೆ ಅಂದರೆ ರೈಸಾಯ್ಡ್ಗಳು ಅಂತ ಕರೀತಾರೆ. ಆಪ್ಷನ್ ಡಿ ರೈಸಾಯ್ಡ್ಗಳು. ನೆಕ್ಸ್ಟ್ ಆವಾಸ ಸಸ್ಯಗಳಿಗೆ ಒಂದು ಉದಾಹರಣೆ ಅಂತ ಹೇಳಿದ್ರೆ ರಿಕ್ಸಿಯಾ ಸ್ಪೈರೋಗೈರಾ ಆ್ಯಂಡ್ ಸೈಕಸ್ ಸೆಲಾಜಿನೆಲ್ಲ ಅಂತ ಕೂಡ. ಸೊ ಇಲ್ಲಿ ಆವಾಸ ಸಸ್ಯಗಳಿಗೆ ಎಕ್ಸಾಂಪಲ್ ಯಾವುದಂತ ಹೇಳಿದ್ರೆ ರಿಕ್ಸಿಯಾ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋ ನೋಡ್ತಾ ಹೋಗೋಣ ಇದ್ರ ಬಗ್ಗೆ. ಈ ಕೆಳಗಿನ ಯಾವ ಸಾಮ್ರಾಜ್ಯಕ್ಕೆ ಕೆಂಪು ಶೈವಲ ಸೇರಿದೆ? ಸೊ ಕೆಂಪು ಶೈವಲ ಬರ್ತಕ್ಕಂಥದ್ದು ಸಸ್ಯ ಸಾಮ್ರಾಜ್ಯ ಹೌದಲ್ವಾ? ಕೆಂಪು ಮತ್ತು ಕಂದು ಮತ್ತು ಹಸಿರು ಬರ್ತಕ್ಕಂಥದ್ದು ಸಸ್ಯ ಸಾಮ್ರಾಜ್ಯಕ್ಕೆ. ಸೊ ಇಷ್ಟು ಬಂದು ಒಂದು ಶೈವಲಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿ. ಸೊ ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ. Thank you for watching.